ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಝೂಮ್ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಿಂಪಲ್ಲಾಗಿ ಮಸಪ್ಪು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಬೇಕಾಗಿರೋ ಸಾಮಗ್ರಿ: ತೊಗರಿಬೇಳೆ, ಟೊಮೆಟೊ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ 2, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಬೇಯಕ್ಕೆ ಸ್ವಲ್ಪ ಬೇಕು, ಒಗ್ಗರಣೆಗೆ ಸ್ವಲ್ಪ, ತೆಂಗಿನಕಾಯಿ ರುಬ್ಕೊಳ್ಳೋದಕ್ಕೆ. ಚಕೋತ ಸೊಪ್ಪನ್ನು ಕೊತ್ತಂಬರಿ ಸೊಪ್ಪು ಎರಡನ್ನೂ ತೊಳೆದ್ಬಿಟ್ಟು, ಎರಡನ್ನೂ ತೊಳೆದಿಟ್ಟಿದ್ದೀನಿ ಉಪ್ಪು ಹಾಕ್ಬಿಟ್ಟು. ಮತ್ತು ಬೇಯಕ್ಕಿಡೋಣ. ಈಗ ಕುಕ್ಕರ್ಗೆ ತೊಗರಿಬೇಳೆ ಹಾಕಿ ಸ್ವಲ್ಪ ನೀರು ಹಾಕಿ ತೊಳ್ಕೊಬಿಡಿ. ನೆಕ್ಸ್ಟು ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ ಹಾಕಿ ಬೇಯಕ್ಕೆ ಇಟ್ಕೊತೀನಿ. ಸೊಪ್ಪು ಹಾಕ್ಬಿಟ್ಟು 2 ಕೂಗಬೇಕು. 2 ವಿಸಿಲ್ ಬಂದಮೇಲೆ ತೆಂಗಿನಕಾಯಿನ ತುರಿದು ರುಬ್ಕೊಂಡಿದ್ದೀನಿ. ತರಿ ತರಿ ರುಬ್ಕೊಂಡ್ರೆ ಸಾಕು, ಪೂರ್ತಿ ನೈಸಾಗಿ ರುಬ್ಬೋದು ಬೇಡ. ಆಮೇಲೆ ಈಗ ಇದು ರುಬ್ಬಿಟ್ಕೊಂಡಿದ್ದೀನಿ. ಕುಕ್ಕರ್ ತಣ್ಣಗಾದ್ಮೇಲೆ ಅದನ್ನೆಲ್ಲ ಒಂದು ಸೊಪ್ಪು ಸೋಸೋ ಜಾಲರಿಲಿ ಸೋಸ್ಕೋಬೇಕು. ಟೊಮೆಟೊ ಮೇಲಿರೋ ಅದು ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ ನಾನು. ಬೇಕಾದರೆ ತೆಗೀರಿ, ಇಲ್ಲಾಂದರೆ ಹಂಗೆ ಬಿಟ್ಕೋಬೋದು, ಏನು ತೊಂದರೆ ಇಲ್ಲ. ಸೊಪ್ಪು ಆರಿದ್ಮೇಲೆ ಆ ತೆಂಗಿನಕಾಯಿ ರುಬ್ಬಿರ್ತೀವಲ್ಲ, ಅದ್ರ ಜೊತೆಗೆ ಈ ಸೊಪ್ಪು ಹಾಕ್ಬಿಟ್ಟು ಸುಮ್ಮನೆ ಒಂದು ರೌಂಡ್ ರುಬ್ಬಿದ್ರೆ ಸಾಕು. ತುಂಬ ನೈಸಾಗಿ ರುಬ್ಕೋಬಾರ್ದು. ನೈಸಾಗಿ ರುಬ್ಬಿಟ್ರೆ ಟೇಸ್ಟೇ ಚೆನ್ನಾಗಿರಲ್ಲ. ಅದರಿಂದ ನೋಡಿ ಈ ಥರ ರುಬ್ಕೋಬೇಕು. ಆಮೇಲೆ ಒಗ್ಗರಣೆಗೆ ಸಾಸಿವೆ ಹಾಕಿ, ಸಾಸಿವೆ ಎಲ್ಲ ಚಿಟಪಟ ಅಂದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಒಂದೆರಡು ಸ್ಪೂನಷ್ಟು ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ರುಬ್ಬಿಟ್ಕೊಂಡಿದ್ನಲ್ಲ ಆ ಸೊಪ್ಪನ್ನ ಇವಾಗ ಇದಕ್ಕೆ ಹಾಕ್ಕೋಬೇಕು. ಮತ್ತು ಇದು ಒಂದು ಕುದಿ ಇಲ್ಲ ಒಂದೆರಡು ಕುದಿ ಕುದ್ರೆ ಸಾಕು. ಎಲ್ಲ ಬೆಂದಿರೋ ಐಟಮ್ ಅಲ್ವಾ, ಅದರಿಂದ ಏನು ಜಾಸ್ತಿ ಕುದಿಸೋದು ಬೇಡ. ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ಸಾಂಬಾರು ಜೊತೆ ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತು ಬೇರೆ ರೆಸಿಪಿ ಯಾವ ಥರ ಬೇಕು ಅಂತಲೂ ಕಮೆಂಟ್ ಮಾಡಿ ತಿಳಿಸಿ, ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.